ನಿರೀಕ್ಷೆ ಇದೆ ಈ ದೇಶದ ಪ್ರಧಾನಿಗಳು ಮಾನ್ಯ ನರೇಂದ್ರ ಮೋದಿ ಅವರು ಆಗಬೇಕು ಅಂತ ಇಡೀ ಕೋಟ್ಯಾಂತರ ಭಾರತೀಯರು ತೀರ್ಮಾನ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಮತ್ತೆ ವಿಕಸಿತ ಚಿಕ್ಕಬಳ್ಳಾಪುರ ಆಗಬೇಕು ಅಂತ ಅವರು ಬಯಸಿದ್ರು ನಮಗೆ ದೊಡ್ಡ ಶಕ್ತಿ ನಮ್ಮ ಪಕ್ಷದ ನಾಯಕತ್ವದ ಜೊತೆಗೆ ನಮ್ಮ ಪಕ್ಷದ ಸಿದ್ಧಾಂತ ನಮ್ಮ ಪಕ್ಷದ ಕಾರ್ಯಕರ್ತರ ಪಡೆ ಜೊತೆಗೆ ನಮ್ಮ ಮಾಜಿ ಪ್ರಧಾನಿಗಳು ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರ ಜೆ ಡಿ ಎಸ್ನ ಪಕ್ಷ ಅವರು ಭಾಳಷ್ಟು ಒಂದು ಮೈತ್ರಿ ಅಭ್ಯರ್ಥಿ ಅಂತ ಅವ್ರು ನೋಡಲಿ ಅದೇ ಪಕ್ಷದ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಅವರು ಪ್ರಾಮಾಣಿಕವಾದಂಥ ದುಡಿಮೆಯನ್ನು ಮಾಡಿದ್ದಾರೆ ಅದರ ಪ್ರತಿಫಲ ನಾವಿವತ್ತು ನೋಡ್ತಾ ಇದ್ದೇವೆ ಹಾಗಾಗಿ ಇನ್ನೂ ಹೆಚ್ಚಿಗೆ ಹೇಳುವಂಥದ್ದು ಸರಿ ಹೋಗಲ್ಲ ಆಗಲಿ ಎಲ್ಲ ರೌಂಡ್ಸ್ ಆಗಲಿ ಮತ್ತೆ ಬರ್ತೀನಿ ತಮ್ಮ ಜೊತೆ ಇನ್ನೂ ಕೂಡ ಹೆಚ್ಚು ಮಾತಾಡೋದಿದೆ ಬಹಳ ದಿನ ಇದೆ ಲೀಡ್ ಬರ್ಬೋದು ನೋಡೋಣ ಊರಿಗೆ ಬಂದಿದ್ರೆ ಕೆರೆಗೆ ಬರಲ್ವಾ